ಒಳ್ಳೆ ಅದ್ಭುತವಾಗಿದೆ ಶಿವಣ್ಣನ ಅಭಿನಯ. ಕನ್ನಡ ಚಿತ್ರ ಒಳ್ಳೆ ಮೈಲಿಗಲ್ಲಾಗಬೇಕು ಕನ್ನಡ ಕನ್ನಡ ಚಿತ್ರರಂಗದಲ್ಲಿ. ಶಿವಣ್ಣ ಶಿವಣ್ಣ ತಮಿಳುನಾಡಲ್ಲಿ ರಜನಿಕಾಂತ್ ತಲೈವಾದ್ರೆ ಕನ್ನಡದಲ್ಲಿ ಶಿವಣ್ಣನೇ ತಲೈವ ಅಂತ ಹೇಳೋದು. ಕೇವಲ ಟ್ರೈಲರ್ನಲ್ಲಿ ಒಂದೇ ಒಂದು ಪೇಪರ್ನಲ್ಲೇ ಹೆಸರು ಮಾಡೋದು. ಒಳ್ಳೆಯದಾಗಲಿ ಕನ್ನಡ ಚಿತ್ರರಂಗಕ್ಕೆ. ರಾಜಕೀಯ ಮಾಡಬೇಡಿ, ಕನ್ನಡ ಚಿತ್ರ ನೋಡಿ ಅನ್ನೋ ನಾನು ಬಹಳ.
ಯಾವತ್ತರ sandalwood ಕಿಂಗೆ ಕಿಂಗು ಕಿಂಗ್ ಆಗಿ ಇರ್ತಾರೆ. ಯಾವ್ದು ಬೇಕು ನಿಮ್ಗೆ ರೆಕಾರ್ಡ್ ಶಿವಣ್ಣಂದು? ವರ್ಷದ ಬೇಕಾ, ಹಂಡ್ರೆಡ್ ಡೇಸ್ ಬೇಕಾ, ಒನ್ ಫಿಫ್ಟಿ ಬೇಕಾ, ಫಿಫ್ಟಿ ಬೇಕಾ? ಅವ್ರು ಮಾಡಿರೋ ಹದಿನೈದು ಸಿನಿಮಾ ರಿಮೇಕ್ ಮಾಡೋರು ಪರಭಾಷೆ ಅವರು ಯಾವುದು ಗೆದ್ದಿಲ್ಲ. ಇದೇ ಶಿವಣ್ಣ ರೆಕಾರ್ಡ್. ಸಿನಿಮಾ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ.
ಹೆಂಗೆ ಸಿನಿಮಾ? ಏನು ಇಷ್ಟ ಆಯ್ತು?
Super picture, hundred percent ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಶಿವಣ್ಣ ಚೆನ್ನಾಗಿ ಮಾಡ್ಯಾರ. ಓಮ್ ಲಾಂಗು.
ಹೇಗಿತ್ತಣ್ಣ? ಹೇಗೆ ಪಿಕ್ಚರ್? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
ಶಿವಣ್ಣ ಸ್ಟೈಲ್ ಇಷ್ಟ.
ಹೆಂಗಿತ್ತಣ್ಣ ಪಿಕ್ಚರ್? ಹೆಂಗಿತ್ತಣ್ಣ ಪಿಕ್ಚರ್? ಹೆಂಗಿತ್ತಣ್ಣ ಪಿಕ್ಚರ್? ಹೆಂಗಿತ್ತ? ಹೇಗಿದೆಯಾ?
ಪ್ರಜೆಗಳ ಗೆಲ್ಲಕ್ಕೆ ಸರ್ಕಾರ ಬೇಕು, ನಮ್ಮ ಶಿವಣ್ಣ ಗೆಲ್ಲಕ್ಕೆ ಕಣ್ಣೇ ಸಾಕು ಪ್ರಜೆಗಳ ಗೆಲ್ಲಕ್ಕೆ.
Second half waiting, second half waiting.
Mufti two ಬರಬೇಕು.
ಸರ್, ಹೇಗಿದೆ ಸಿನಿಮಾ? ಸೂಪರ್ ಆಯ್ತು. ಸಿನಿಮಾ ಹೇಗಿದೆ?
ಭೈರತಿ ರಣಗಲ್ ಪಾರ್ಟ್ ಟೂ ಬರುತ್ತೆ ಅಂದ್ರೆ ಮುಫ್ತಿ.
ಮಚ್ಚಿಡಕ್ಕೆ ಒಂದು ಲಾಂಗ್ ಬೇಕು, ಆ ಲಾಂಗ್ ಇದೆ ಕೇಳ್ಕೊಡುತ್ತೆ ನಮ್ ಶಿವಣ್ಣ. ಸೂಪರ್ ಆಗಿದೆ ಸರ್. ಮೈ ರೋಮ್ಗಳೆಲ್ಲ ಎತ್ತಿರ್ತವೆ, ಸಕ್ಕತ್ತಾಗಿದೆ ಫಿಲಮ್. ಎಲ್ಲರೂ ಬಂದು ಫಿಲ್ಮ್ ನೋಡಿ ಅಂತ ಕೇಳ ಇಷ್ಟಪಡ್ತೀವಿ. ಜೈ ಶಿವರಾಜ್ ಕುಮಾರ್, ಅಪ್ಪು ಬಾಸ್ಗೆ.
ಫಸ್ಟಿಂದ ಕೊನೆವರೆಗೂ ರೋಚಕ, ರೋಚಕ. ಎಲ್ಲೂ ಬೇಜಾರಾಗಲ್ಲ. ಇಡೀ ಫ್ಯಾಮಿಲಿನೇ ಬಂದು ನೋಡುವಂಥ ಸಿನಿಮಾ ಭೈರತಿ ರಣಗಲ್. ಗೀತಕ್ಕ ನಿರ್ಮಾಣ ಮಾಡಿರ್ತಕ್ಕಂಥ ಸಿನಿಮಾ ತುಂಬ ಚೆನ್ನಾಗಿದೆ. ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಫಿಲಮ್ ಆಗುತ್ತೆ ಇದು. ಈ ವರ್ಷದ ಇಪ್ಪತ್ನಾಲ್ಕನೇ blockbuster, emotional sensational hit of the year two thousand twenty four Shivanna.
ಮಾಸ್ಗೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಗೆ ಮಾಸ್ ನಮ್ ಶಿವಣ್ಣ ಬಾಸ್. ಸರ್, ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ? ಹೇಗಿದೆ ಸರ್?
ಭೈರತಿ ರಣಗಲ್ಲು ಎಲ್ಲ ನಿಮ್ಮಲ್ಲಿ ಶಿವಣ್ಣನೇ ಮಾಶೀರ ಕ್ಲಾಸೀರ. ಇವತ್ತು ಒಂದನಲ್ಲಿ ಶಿವಣ್ಣ, ಇಡೀ ಕರ್ನಾಟಕ ಪವರ್ ಸ್ಟಾರ್ ಅಪ್ಪು ಬಾಸ್, ದೊಡ್ಡ ಮನೆ ಯಜಮಾನ್ರ ಡಾಕ್ಟರ್ ರಾಜಣ್ಣ, ಮಾಸೀರ ಕ್ಲಾಸೀರ ಶಿವಣ್ಣ. ಅರವತ್ನಾಲ್ಕು ವಯಸ್ಸಾದ್ರು ಅತ್ತಂದ್ರೆ ಯುವಕ, ಚಿರ ಯುವಕ, ಅಪ್ಪಾಜಿ ತರ. ಜೈ ದೊಡ್ಡ ಮನೆ.
ಆದ್ರೆ ಅವ್ರ ಕಣ್ಣ ಕೊಡೋದ್ನ ಇಂಡಿಯಾ ನೋಡ್ಲಿ.
ಮೂವಿ ಮಾತ್ರ ಅಲ್ಟಿ ಅಲ್ಟಿ ಹಿಂದಿ ಮಾತ್ರ ಸಖತ್ತಾಗಿದೆ ಮೂವಿ.
ಕಣ್ಣಲ್ಲೇ ಮನ್ಸು ಗೆದ್ದು ಬಿಟ್ರು ಅಂದ್ರೆ ಅವ್ರು ಒಬ್ರೆ ಶಿವಣ್ಣ. ಹಂಡ್ರೆಡ್ ಪರ್ಸೆಂಟ್ ಒಟ್ಟಿಗೆ ದುಡ್ಡೇನು ಮೋಸ ಇಲ್ಲ. ಒಂದಲ್ಲ ಅಸಲು ನೋಡ್ಬೇಕು ಆ ಥರ ಪಿಕ್ಚರ್. ಫ್ಯಾಮಿಲಿ ಎಲ್ಲ ಕುಟುಂಬ ಎಲ್ಲ ನೋಡ್ಬೋದು. ಸೂಪರ್ ಆಗಿದೆ. ಎಲ್ಲ ಅರ್ಥ ಮಾಡ್ಬಿಟ್ರು. ಎಲ್ಲ ಡೈಲಾಗ್ ಬೇರೆಯವ್ರದ್ದು ಇರ್ಲಿ, ಏನ್ ಮಾತಾಡ್ತೀನಿ ಡೈರೆಕ್ಷನ್ ಆನ್ಸರ್ ಬೇರೆ ಮಾತಾಡೋದು ಪಿನ್ ಟು ಪಿನ್ ಸರ್. ಆ ಡೈಲಾಗಿಗೆ ನಾವು ಎಷ್ಟು ಕೊಟ್ಟರೆ ಇನ್ನೂರು ಕೊಟ್ಟರು ವೇಸ್ಟೇ. ಯಾಕಂದ್ರೆ ಏನ್ ಗೊತ್ತಾ, ಮಗನ್ ಟೆನ್ಷನ್ ಕೆಲಸ ಮಾಡ್ಕೊಂಡ್ ಬಂದಿರ್ತೀವಿ ಪಿಕ್ಚರ್ ನೋಡ್ಬಿಟ್ಟು. ಆದ್ರೆ ಮನ್ಸು ಗೆದ್ಬಿಟ್ರು. ಹಂಡ್ರೆಡ್ ಮಾತಾಡ್ದಂಗಿಲ್ಲ. ಅವರು ಆಕ್ಟಿಂಗ್, ಮಿಮಿಕ್ರಿ ನಟನೆ, ಕಣ್ಣಲ್ಲಿ ಬೇರೆ ಡೈಲಾಗ್ ಅಲ್ಲ. ಈ ಡೈಲಾಗ್ ಹೆಂಗೆ ಯಾವ ತರ ಇದೆ ಅಂದ್ರೆ ಕಣ್ಣಲ್ಲೇ ಡೈಲಾಗ್. Super hundred picture ಎಲ್ಲ.